All excellent morning, ನಮಸ್ಕಾರ. ಇವತ್ತು ನಾವು ಬ್ರಿಕ್ ವರ್ಕ್ ಬಗ್ಗೆ ಹೇಳ್ತಾ ಇದ್ದೀವಿ. ಬ್ರಿಕ್ ವರ್ಕ್ ಮಾಡುವಾಗ ಸಮ್ ಇಂಪಾರ್ಟೆಂಟ್ ಟಿಪ್ಸ್ ತೊಗೋಬೇಕು ನಾವು. ಎರಡು ಇಟ್ಟಂಗಿ ನಡ್ಬೇಕು ನಾವೇನು mortar, it should be very less, half inch ಇರ್ಬೇಕು, almost ten M M. It's very important. Again joint should not coincide, joint ಮೇಲೆ ಕಂಟಿನ್ಯೂಸ್ ಜಾಯಿಂಟ್ ಆಗಬಾರ್ದು, ಇದಿಲ್ಲಿ ಕಟ್ ಆಗಬೇಕು. ಅಗೇನ್ ನಾವು <clears throat> ಇಲ್ಲಿ ನಮ್ಮದು ಮೇನ್ ಡೋರ್ ಬರುತ್ತೆ. ಇಲ್ಲಿ ಮೇನ್ ಡೋರ್ ಬಂದಾಗ you have to check ಒಳಂಬ ಅಂತ ಕರಿತೀವಿ ನಾವು. This should be in the straight line, ಅದು ಚೆಕ್ ಮಾಡಬೇಕು. ಆಮೇಲೆ ನಾವೆಲ್ಲಿ ನೆಕ್ಸ್ಟ್ ಇಲ್ಲಿ ಇದು ಬರುತ್ತಲ್ಲ, ಕಾಲಮ್ ಬರುತ್ತಲ್ಲ, ಕಾಲಮ್ ಬಂದಾಗ first thing you have to hack the things, ಅಂದರೆ ಅದು ಕಚ್ ಹೊಡ್ಕೋಬೇಕೆಲ್ಲ. ಹೊಡ್ಕೊಂಡು ಅದಾದಮೇಲೆ ಇದು ಸಿಮೆಂಟ್ ಹಚ್ತೇವೆ, ಅದಕ್ಕೆ ಸಿಮೆಂಟ್ ಪೇಸ್ಟ್ ಹಚ್ಚಿ again the brick work will continue, ಅದಕ್ಕೆ ಮಾಡ್ಕೋಬೇಕು. ಅಗೇನ್ ಫೋರ್ ಇಂಚ್ ವಾಲ್ ಬಂದಾಗ minimum three feet, three three and half feet you can go for one band, ಅಂದರೆ ಒಂದು ಮೋಟ್ರ್ ಬ್ಯಾಂಡನ್ನು ಹಾಕಬೇಕು. ಅದು ವೆರಿ ಇಂಪಾರ್ಟೆಂಟ್, ಯಾಕಂದರೆ ಫೋರ್ ಇಂಚ್ ವಾಲ್ ಇರೋದ್ರಿಂದ ಸ್ಟೆಬಿಲಿಟಿ ಸಿಗುತ್ತೆ ನಮಗೆ. ಅದು again connect in nine inch wall, nine inch wall connect ಆಗುತ್ತೆ. This is very important. Again ನೀವು ಸ್ಟಾರ್ಟಿಂಗ್ ಲೈನ್ ಹಚ್ಚುವಾಗ ಕೆಳಗಡೆ ಸ್ಲ್ಯಾಬಲ್ಲಿ ವೇಸ್ಟ್ ಮೆಟೀರಿಯಲ್ ಬಿದ್ದಿರುತ್ತೆ, that you have to take care. ಅಂದರೆ ಅದು ರಿಮೂವ್ ಮಾಡಿಕೊಂಡು ಅದನ್ನು ತೆಗೆದು ಕರೆಕ್ಟಾಗಿ ಮಾಡಿದಾಗ you can achieve. ಇಲ್ಲಾಂದರೆ ಕ್ಯಾಪಿಲರಿ ವಾಟರ್ ಬರುತ್ತೆ ಮೇಲೆ ಬಂದಾಗ ಪೇಂಟಲ್ಲಿ you can see, ಅಂದರೆ ಬಬಲ್ಸ್ ಬರುತ್ತಲ್ಲ, ಪೇಂಟಲ್ಲೆಲ್ಲ ಹಾಳಾಗುತ್ತೆ. ಅದೊಂದು ಟೇಕ್ ಕೇರ್ ಮಾಡಬೇಕು. These are the most important tips you have to take care, ಇದನ್ನ ಮಾಡ್ಕೋಬೇಕು. Again when you are constructing, take care about the lines. ಆ ಲೈನ್ ಎಲ್ಲ ಹಂಡ್ರೆಡ್ ಪರ್ಸೆಂಟಾಗಿ ಕರೆಕ್ಟಾಗಿರಬೇಕು. This is what you are ಇದು ಮಾಡ್ತಾ ಇರೋದು. Thank you for watching and follow Namma Orion Construction. Thank you.